ನಮಸ್ಕಾರ, ನಮ್ಮ ಚಾನಲ್ನ ವೀಕ್ಷಕರೆಲ್ಲ ಹೇಗಿದ್ದೀರಾ? ಸಾಮಾನ್ಯ ನಮ್ಮ ಚಾನಲ್ ವೀಕ್ಷಕರಿಗೆಲ್ಲ ನಮಗೂ ಗೊತ್ತು, ನಿಮ್ಗೂ ಗೊತ್ತು, ಹಂಡ್ರೆಡ್ ಪರ್ಸೆಂಟ್ ರೈತರೇ ಆಗಿರ್ತಾರೆ. ಯಾಕೆಂದರೆ ರೈತರ ವೀಡಿಯೋಗಳನ್ನ ಇನ್ಯಾರು ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ ಅಲ್ವಾ? ಈಗ ಕೃಷಿ ಅಂದ್ರೇ ಹಾಗೆ ಸಾಮಾನ್ಯವಾಗಿ ನಿಮಗೆ ಗೊತ್ತಿರುತ್ತೆ. ಈ ಕೃಷಿ ಅಂದ ತಕ್ಷಣ ಇಲ್ಲಿ ಬಂದ ತಕ್ಷಣ ಕೆಲವರು ಅವ್ರ ಹಣೆ ಬರ ಚೆನ್ನಾಗಿದ್ದಾಗ ಗೆದ್ದವರು ಉಂಟು, ಮತ್ತು ಬಂದ ತಕ್ಷಣ ಸೋತವರು ಉಂಟು. ಯಾಕೆಂದರೆ ಕೃಷಿನಲ್ಲಿ ಇಂಥದೇ ಆದಾಯ, ಇಂಥದೇ ನಿರೀಕ್ಷೆ, ಇಷ್ಟೇ ದಿನಕ್ಕೆ ಇದು ಅಂತ ಯಾವುದು ಭವಿಷ್ಯವಾಗಿ ನಿಖರವಾಗಿ ಹೇಳೋದಕ್ಕಾಗೋದಿಲ್ಲಲ್ಲ. ಯಾಕೆಂದರೆ ಇಲ್ಲಿ ನಷ್ಟ ಆದ್ರೂ ನಿಮ್ಗೆ ಗೊತ್ತಿರ್ಬೋದು, ನಷ್ಟ ಆದರೆ ವ್ಯವಹಾರ ಅನ್ನೋದು, ಬಿಸ್ನೆಸ್ ಅನ್ನೋದು ನಷ್ಟ ಆದರೆ ಬಿಟ್ಬಿಟ್ಟು ಬೇರೆ ಬಿಸ್ನೆಸ್ ಮಾಡ್ತಾರೆ. ಅದೇ ಕೃಷಿನಲ್ಲಿರ್ತಕ್ಕಂಥ ರೈತರು ಒಂದು ಬೆಳೆಯಲ್ಲಿ ನಷ್ಟ ಆದರೂ ಮತ್ತೆ ಇನ್ನೊಂದು ಬೆಳೆನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಮತ್ತೆ ಟ್ರೈ ಮಾಡ್ತಾರೆ, ಹಣೆ ಬರ ನಿರ್ಧಾರ ಯಾವ ರೀತಿ ಆಗುತ್ತೆ ಅಂತ. ಮತ್ತು ಇಷ್ಟೊಂದು ಧೈರ್ಯ ತಾಕತ್ತಿರೋದು ನಮ್ಮ ರೈತರಿಗೆ ಬಿಟ್ಟರೆ ಇನ್ಯಾರಿಗಿರುತ್ತೆ ಹೇಳಿ ಅಲ್ವಾ? ಈಗ ನಾವು ಸಾಮಾನ್ಯವಾಗಿ ಇದು ಓಕೆ ಆಯಿತು. ಈಗ ನೆಕ್ಸ್ಟು ಹಾಗೆ ಬರೋಣ. ಇವತ್ತಿನ ವಿಚಾರ ಏನಂದರೆ ನಮ್ಮ ತೋಟದಲ್ಲಿ ನೋಡ್ಬೋದು. ಯಾಕೆಂದರೆ ಸಾಮಾನ್ಯವಾಗಿ ನಾವು ಎಲ್ಲ ವೀಡಿಯೋಗಳಲ್ಲಿ ಹೇಳ್ತಾ ಇದ್ವಿ, ಈಗ farmers ನ ಹೋಗಿ ಭೇಟಿ ಮಾಡೋದು, ಅವ್ರ ಬಗ್ಗೆ ಮಾಹಿತಿಗಳನ್ನ ಸಂಗ್ರಹಿಸೋದು, ಅವರು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರು, ಎಷ್ಟು ಲಾಭ ಬಂತು. ಕೆಲವು ರೈತರು ಏನು ಮಾಡ್ತಾರೆ, ಇನ್ಫಾರ್ಮೇಷನ್ ಕೊಡ್ತಾರೆ. ಕೆಲವು ರೈತರು ಅಂದರೆ ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವು ರೈತರು ಏನು ಮಾಡ್ತಾರೆ, ತೋಟದ ಹತ್ರಕ್ಕೂ ಸೇರಿಸಲ್ಲ. ಯಾಕೆಂದರೆ ಇನ್ಫಾರ್ಮೇಷನ್ ಕೊಡುತ್ತೀವಿ ಕೊಡಿ ಸರ್ ಅಂದ ತಕ್ಷಣ ಈ ಹೊಸ ಬೆಳೆಗಳು ಏನಾದರೂ ಇದ್ದರೆ ಹೊಸ್ದಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಹೋದಾಗ ಕೆಲವು farmers ಇನ್ಫಾರ್ಮೇಷನ್ ಬಿಟ್ಕೊಡೋದಿಲ್ಲ, ಬಿಟ್ಕೊಡೋದಿರಲಿ ವಿಡಿಯೋ ಮಾಡೋದಕ್ಕೂ ಬಿಡೋದಿಲ್ಲ ಅಂಥ ರೈತರು ಇರ್ತಾರೆ. ಕೆಲವು ರೈತರು ನಮಗೆ ಫೋನ್ ಮಾಡಿ ಕರೆದು ನಾವು ವಿಡಿಯೋ ಕೊಡ್ತೀವಿ ಬನ್ನಿ ಸರ್ ಅಂತ ಕರೆಯೋ ರೈತರು ಇದ್ದಾರೆ. ಹೇಗೆ ಏನೇ ಇರಲಿ, ಈಗ ನಾವು ವಿಡಿಯೋ ಕೊಡೋದನ್ನು ನಿರಂತರವಾಗಿ ಮುಂದುವರಿಸ್ತಾನೆ ಇರ್ತೀವಿ. ಇವಾಗಿನ ವಿಡಿಯೋದಲ್ಲಿ ಹೇಳ್ಬೇಕಾದ್ರೆ, ಈಗ ನಮ್ಮ ತೋಟದಲ್ಲಿ ಈಗ ಸಾಮಾನ್ಯವಾಗಿ ಹೇಳ್ಬೇಕಾದ್ರೆ ಕ್ಯಾರೆಟ್ ಕೃಷಿಯಲ್ಲಿ ಆಲ್ಮೋಸ್ಟ್ ನಲವತ್ತೈದು ದಿನದ ಕ್ಯಾರೆಟ್ ಕೃಷಿನಲ್ಲಿ ಯಾವ ರೀತಿ ಇದೆ ಅಂತ ಸ್ವಲ್ಪ ಚರ್ಚೆ ಮಾಡೋಣ. ಯಾಕೆಂದರೆ ಕ್ಯಾರೆಟ್ ಕೃಷಿ ಅಂದರೆ ಈಗ ನಿಮ್ಗೆ ಗೊತ್ತಿರ್ಬೋದು, ಸೀಸನ್ನು ಡಿಸೆಂಬರು ಜನ್ವರಿಯಿಂದ ಆಚೆ ಸೀಸನ್ ಕ್ಯಾರೆಟಿಗೆ ಒಳ್ಳೆ ಸೀಸನ್ ಅಂತಲೇ ಹೇಳ್ಬೋದು. ಈಗ ರೋಗಗಳು ಕಡಿಮೆ ಇರುತ್ತೆ, ಇಳುವರಿ ಚೆನ್ನಾಗಿ ಬರುತ್ತೆ. ನಿಮಗೆ ಎಕ್ಸಾಂಪಲಾಗಿ ತೋರಿಸ್ಬೇಕಾದ್ರೆ ನಲವತ್ತೈದು ದಿನದ ಕ್ಯಾರೆಟ್ ಕೃಷಿ ಯಾವ ರೀತಿ ಇದೆ ಅಂತ ಒಂದು ಸ್ಯಾಂಪಲ್ ತೆಗೆದು ನೋಡೋಣ ಯಾವ ರೀತಿ ಇದೆ ಅಂತ. ನೋಡಿ ಎಷ್ಟು ಡೀಪ್ ಇದೆ ಅಂತೇಳಿ ಗಮನಿಸ್ಬೋದು ನೀವು. ಇಷ್ಟೊಂದು ಡೀಪು ಇಳುವರಿ ನಮಗೆ ಮಳೆಗಾಲದಲ್ಲಿ ಬರೋದಿಲ್ಲ. ಕಾರಣ ಏನಂದರೆ ಆಗ ವಾತಾವರಣ ಅಷ್ಟೊಂದು ಸೂಟೇಬಲ್ ಆಗಿರೋದಿಲ್ಲ. ಅದರಿಂದನೇ ಮಳೆಗಾಲದಲ್ಲಿ ಬೇಸಿಗೆನಲ್ಲಿ ಬೆಳೆದಾಗ ಸ್ವಲ್ಪ ಪ್ರೈಸು ಚೆನ್ನಾಗಿರುತ್ತೆ. ಈಗ ನವಂಬರ್, ಡಿಸೆಂಬರು, ಜನವರಿ ತಿಂಗಳಲ್ಲಿ ಸೀಸನ್ ಚೆನ್ನಾಗಿರುತ್ತೆ ಮತ್ತು ಇದರಲ್ಲಿ ಇಳುವರಿ ಚೆನ್ನಾಗಿ ಬರುತ್ತೆ. ಆದರೆ ಒಳ್ಳೆ ಪ್ರೈಸು ಅನ್ನೋದು ಇರೋದಿಲ್ಲ. ಕೇವಲ ನಮಗೆ ಕೆ ಜಿಗೆ ಇಪ್ಪತ್ತು ರೂಪಾಯಿ, ಕನಿಷ್ಠ ಇಪ್ಪತ್ತು ರೂಪಾಯಿ ಸಿಕ್ಕರೂ ಸಾಕು. ಒಂದು ಎಕರೆನಲ್ಲಿ ನೂರೈವತ್ತು ಚೀಲ ಬಂದ್ರೂ ನಮಗೆ ಮೂರು ಲಕ್ಷ ರೂಪಾಯಿ ಒಂದು ಎಕರೆನಲ್ಲಿ ಉಳಿಯುತ್ತೆ. ನಾವು ಖರ್ಚುಗಳೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಒಂದು ಎಕರೆಗೆ ಹದಿನೆಂಟರಿಂದ ಇಪ್ಪತ್ತು ಪ್ಯಾಕೆಟ್ ಚೆಲ್ತಾರೆ. ನೂರು ಗ್ರಾಮ್ ಪ್ಯಾಕೆಟ್ಸು ಸಾವಿರದ ಆರುನೂರು ಚಿಲ್ಲರೆ ಇದೆ ಒಂದು ಪ್ಯಾಕೆಟ್ ಈಗ. ಅದರಲ್ಲಿ ಇನ್ನು ಗೊಬ್ಬರದ ವಿಚಾರಗಳು ಬಂದರೆ ಇದಕ್ಕೆ ಆದಷ್ಟು ಕೆಮಿಕಲ್ ಗೊಬ್ಬರಗಳನ್ನ ಕಡಿಮೆ ಮಾಡಬೇಕು. ಕೆಮಿಕಲ್ ಗೊಬ್ಬರಗಳು ಜಾಸ್ತಿ ಆದರೆ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಫ್ ಬಾಯ್ಲ್ ಏನಿದೆ ಹಾಫ್ ಬಾಯ್ಲೂ ಬರುತ್ತೆ. ಹಾಫ್ ಬಾಯ್ಲ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಈಗ ಇಲ್ಲಿ ಒಂದೊಂದು ಕಾಣಿಸ್ತಾ ಇದೆ. ಯಾಕೆಂದರೆ ಈ ಜಮೀನಿಗೂ ಮುಂಚೆ ತೋಟ ಬೇರೆಯವ್ರು ಮಾಡ್ತಾಯಿದ್ರು, ಅದರಲ್ಲಿ ಸುಮಾರು ಕೆಮಿಕಲ್ ಗೊಬ್ಬರಗಳನ್ನ ಯೂಸ್ ಮಾಡಿದ್ರಿಂದ ಈ ನೆಲದಲ್ಲಿ ಕೆಮಿಕಲ್ ಕಂಟೆಂಟ್ ತುಂಬ ಇದೆ. ಯಾಕೆಂದರೆ ಈ ಸೀಸನಲ್ಲಿ ಸಾಮಾನ್ಯವಾಗಿ ಹಾಫ್ ಬಾಯ್ಲ್ ಬರಬಾರ್ದು. ಅದು ಹಾಫ್ ಬಾಯ್ಲ್ ಬರೋದು ಏನಾಗುತ್ತಂದರೆ, ವಾತಾವರಣ ತಂಪಾಗಿದ್ದು ಸಡನ್ನಾಗಿ ಬಿಸಿಲು ರೈಸ್ ಆದಾಗ, ಈಗ ನಿಮಗೆ ಗೊತ್ತಿರಲಿ, ಈ ಬಿಸಿಲು ಸಡನ್ನಾಗಿ ವಾ ಉಷ್ಣಾಂಶ ಜಾಸ್ತಿ ಆಗುತ್ತಲ್ವ, ಆಗ ಇದು ಹಾಫ್ ಬಾಯ್ಲ್ ಅನ್ನೋದು ಬರುತ್ತೆ. ಸಾಮಾನ್ಯವಾಗಿ ಈ ಸೀಸನಲ್ಲಿ ಹಾಫ್ ಬಾಯ್ಲ್ ಅನ್ನೋದು ಬರಬಾರ್ದು, ಆದರೆ ಇದರಲ್ಲಿ ಬಂದಿದೆ. ಆ ಹಾಫ್ ಬಾಯ್ಲ್ಗೂ ಮೆಡಿಸನ್ ಇದೆ. ಯಾರಿಗಾದ್ರೂ ತೊಂದರೆ ಇದ್ದರೆ ಹಾಫ್ ಬಾಯ್ಲಿಗೆ ಯಾವ ಮೆಡಿಸನ್ನು ಅಂತೇಳಿ ಕಮೆಂಟ್ ಮಾಡಿ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಸೊಲ್ಯೂಷನ್ ಹೇಳ್ತೀವಿ. ಯಾಕೆಂದರೆ ಫ್ರೀಯಾಗಿ ಯಾವುದು ಕೊಡಬಾರ್ದು, ಅದಕ್ಕೆ ನಿಮ್ಗೆ ಅಗತ್ಯ ಇದ್ದಾಗ ಮಾತ್ರ ಅದ್ರ ಬಗ್ಗೆ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ. ನಿಮಗೆ ಏನಾದರೂ ಹಾಫ್ ಬಾಯ್ಲ್ ಇದ್ದರೆ, ತೋಟದಲ್ಲಿ ಸಮಸ್ಯೆ ಇದ್ದರೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ಹಾಫ್ ಬಾಯ್ಲ್ಗೆ ಏನು ಸೊಲ್ಯೂಷನ್ ಅಂತಿದೆ. ಒಂದು ಬಾರಿ ಅದನ್ನು ನೀರಲ್ಲಿ ಬಿಡ್ಬೋದು ಅಥವಾ ಮರಳಲ್ಲಿ ಕಲಸಿ ಚೆಲ್ಬೋದು. ಮಿಕ್ಸ್ ಮಾಡಿ ಚೆಲ್ಲಿದ್ರೆ ಒಂದು ಎಕರೆಗೆ ಯಾವುದು ಡೋಸೇಜ್ ಎಷ್ಟು ಅಂತೇಳಿ ಅದನ್ನು ಹೇಳ್ತೀವಿ, ಅದನ್ನು ಮಾಡ್ಬೋದು. ಇನ್ನು ಸಾಮಾನ್ಯವಾಗಿ ಈಗ ಇದೆಲ್ಲ ಬಿತ್ತನೆ ಎಲ್ಲ ಮಾತಾಡಿದ್ದಾಯಿತು. ಇನ್ನು ಕ್ಯಾರೆಟ್ ಕೃಷಿನಲ್ಲಿ ನೀವು ಮಾಡಿ ಗಮನಿಸ್ಬೇಕಾಗಿರೋ ಬೆಳೆ ಎಲ್ಲರೂ ಮಾಡ್ತೀರಪ್ಪ, ಆದರೆ ಮಾರ್ಕೆಟನ್ನು ಅಷ್ಟೇ ಇಂಪಾರ್ಟೆಂಟಾಗಿ ಮಾಡಬೇಕು. ಕೆಲವು ಬಾರಿ ಏನಾಗುತ್ತೆ, ಮಾರ್ಕೆಟಲ್ಲಿ ಕೆಲವು ಒಬ್ಬೊಬ್ಬರು ಕೆ ಜಿ ಲೆಕ್ಕ ತಗೋತಾರೆ, ಒಬ್ಬೊಬ್ಬರು ಒಟ್ಟಾಗಿ ತಗೊತಾರೆ ತೋಟದ ಲೆಕ್ಕ ವ್ಯಾಪಾರ ಮಾಡಿ. ಆದರೆ ಅವರು ಮಾಡ್ತಕ್ಕಂಥ ತಪ್ಪುಗಳೇನೆಂದರೆ, ಪ್ರೈಸಸ್ ಚೆನ್ನಾಗಿದ್ದರೆ, ಇವಾಗ ನೀವು ಇಪ್ಪತ್ತು ರೂಪಾಯಿಗೆ ತಗೊಳ್ತೀರಿ ಅಂತ ಹೇಳಿದ್ರೆ, ಎಕ್ಸಾಂಪಲ್ ವ್ಯಾಪಾರ ಮಾಡಿದಾಗ ಇಪ್ಪತ್ತು ರೂಪಾಯಿ ಇರುತ್ತೆ, ಸಡನ್ನಾಗಿ ಮಾರ್ಕೆಟು ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಜಂಪ್ ಆದರೆ ಯಾರೂ ಒಂದು ರೂಪಾಯಿ ಹಾಕ್ಕೊಡೋದಿಲ್ಲ. ಅದೇ ನೀವು ಮೂವತ್ತೈದು ರೂಪಾಯಿಗೆ ವ್ಯಾಪಾರ ಮಾಡಿ ಇಪ್ಪತ್ತೈದು ರೂಪಾಯಿಗೆ ಮಾರ್ಕೆಟ್ ಬಂದ್ಬಿಡ್ತು ಅಂತೇಳಿ ಅಗಿಯೋಕ್ಕೆ ಬರೋಲ್ಲ ಅವರು, ಎರಡನೇ ವ್ಯಾಪಾರ ಮಾಡಬೇಕಾಗುತ್ತೆ. ಆದ್ದರಿಂದ ಮತ್ತೆ ಕರೆಕ್ಟಾಗಿ ಟೈಮ್ ಸರಿಯಾಗಿ ತೋಟ ಖಾಲಿ ಮಾಡೋರ್ನ ಕೊಡಿ. ನೀವು ಎರಡೂವರೆ ತಿಂಗಳಲ್ಲಿ ವ್ಯಾಪಾರ ಮಾಡಿಕೊಟ್ರೆ ಹದಿನೈದು ದಿನ ಆದಮೇಲೆ ಹಾಕಿದ್ರೆ ಏನಾಗುತ್ತೆ, ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟು ಒಡೆದೋಗ್ಬಿಟ್ಟು ವೇಸ್ಟೇಜು ಆಗುತ್ತೆ. ನೋಡಿ, ಹಾಫ್ ಬಾಯ್ಲ್ ಅನ್ನೋದು ಯಾವ ರೀತಿ ಇದೆ ಅಂತ ಈ ಕಡೆ ತೋರಿಸ್ತೀನಿ. ಇಲ್ಲಿ ಹಾಫ್ ಬಾಯ್ಲ್ ಅನ್ನೋದು ಯಾವ ರೀತಿ ಇದೆ ಅಂತ ಗಮನಿಸ್ಬೋದು. ಇಲ್ಲಿ ನೋಡಿ, ಈ ರೀತಿ ಸತ್ತೋಗುತ್ತೆ, ಬುಡದ ಹತ್ರ ಕೊಳೆತು ಈ ರೀತಿ ಸಾಯೋದನ್ನು ನೀವು ಗಮನಿಸ್ಬೋದು. ಇದನ್ನೇ ಹಾಫ್ ಬಾಯ್ಲ್ ಅಂತೀವಿ. ಇದು ಆಗಲೇ ಹೇಳ್ದಾಗೆ ಮಳೆಗಾಲದಲ್ಲಿ ಮಾತ್ರ ಹಾಫ್ ಬಾಯ್ಲ್ ಅನ್ನೋದು ಬರುತ್ತೆ. ಅದರಲ್ಲಿ ತೋಟದಲ್ಲಿ ಕೆಮಿಕಲ್ ಕಂಟೆಂಟ್ ತುಂಬ ಇದ್ದಾಗ ಬರುತ್ತೆ. ಅದರಲ್ಲಿ ನಿಮಗೆ ವಿಲ್ಟ್ ರೀತಿ ಅಂದ್ಕೊಳ್ಳಿ, ಈಗ ಸೇವಂತಿಗೆ ಅದಕ್ಕೆ ವಿಲ್ಟ್ ಇದ್ದಾಗೆ ಇದಕ್ಕೆ ಕ್ಯಾರೆಟಲ್ಲಿ ಈ ಥರ ಹಾಫ್ ಬಾಯ್ಲ್ ಅಂತ ಬರುತ್ತೆ. ಇದರಲ್ಲಿ ನಿಮಗೆ ರಾಗಿ ಅಥವಾ ಚೆಂಡು ಹೂವಿನ ಕೃಷಿ ಈ ರೀತಿ ಒಂದು ಬೆಳೆ ಮಿಡ್ಲಲ್ಲಿ ಬೆಳ್ಕೊಂಡ್ರೆ, ಚೇಂಜ್ ಮಾಡಿದ್ರೆ ಇದರಲ್ಲಿ ಹಾಫ್ ಬಾಯ್ಲ್ ಅನ್ನೋದು ಕಡಿಮೆ ಆಗುತ್ತೆ ಅಂತ ನನ್ನ ಅನಿಸಿಕೆ. ಇದಕ್ಕೆ ಕೆಮಿಕಲ್ ಟ್ರೀಟ್ಮೆಂಟು ಮಾಡ್ಬೋದು. ಇನ್ನು ಕ್ಯಾರೆಟ್ ಕೃಷಿ ಆಗಲೇ ಹೇಳ್ದಂಗೆ ವ್ಯಾಪಾರಸ್ಥರನ್ನ ಅದು ನೀವು ವ್ಯಾಪಾರ ಮಾಡಬೇಕಾದ್ರೆ ಹುಷಾರಾಗಿರಬೇಕು. ಮಾರ್ಕೆಟ್ನ ಸ್ಥಿತಿಗತಿಗಳು ನೋಡಿಕೊಂಡು ವ್ಯಾಪಾರ ಮಾಡಿ. ಯಾಕೆಂದರೆ ವ್ಯಾಪಾರ ಮಾಡೋದಕ್ಕೆ ಮುಂಚೆಯೂ ಯಾಮಾರಿಸ್ತಾರೆ, ವ್ಯಾಪಾರ ಮಾಡಿದಾದ್ಮೇಲೂ ಯಾಮಾರಿಸ್ತಾರೆ. ನೂರು ಮೂಟೆ ಬರೋ ಹತ್ರ ನಿಮಗೆ ಐವತ್ತು ಅರವತ್ತು ಮೂಟೆ ಬರುತ್ತೆ ಅಷ್ಟೇ ಎಕರೆಗೆ ಅಂಥೇಳಿ ಯಾಮಾರಿಸಿ ಮೂಟೆ ಲೆಕ್ಕ ತಗೊತಾರೆ. ಅಥವಾ ಮೂಟೆ ಲೆಕ್ಕ ತಗೊಂಡ್ರೆ ಯಾಮಾರ್ಸೋಕ್ಕಾಗಲ್ಲ. ಮತ್ತು ಕ್ವಾಲಿಟಿನಲ್ಲಿ ಗ್ರೇಡಿಂಗ್ ಮಾಡಿಬಿಡ್ತಾರೆ. ಸ್ವಲ್ಪ ಕೋರೆ ಇರೋ ಓರೆ ಇರೋದು, ಸ್ವಲ್ಪ ಒಡೆದಿರೋದು, ಇಂಥವೆಲ್ಲನೂ ಗ್ರೇಡಿಂಗ್ ಮಾಡಿಬಿಡ್ತಾರೆ. ಅದೇ ಅವರೇ ಟೋಟಲ್ ಹೋಲ್ಸೇಲಾಗಿ ತೊಗೊಂಡೋವಾಗ ಸ್ವಲ್ಪ ಒಡೆದಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಎತ್ಕೊಂಡು ಹೋಗ್ಬಿಡ್ತಾರೆ. ಅದು ವ್ಯಾಪಾರಸ್ಥರ ಗುಣಧರ್ಮನೇ ಹಂಗೆ, ಅವ್ರನ್ನೂ ಬೈಯೋಕ್ಕಾಗೋದಿಲ್ಲ. ಯಾಕೆಂದರೆ ಅವರು ಆದಷ್ಟೂ ಲಾಭ ಮಾಡಲೇಬೇಕಲ್ವ. ಇನ್ನು ರೋಗದ ವಿಚಾರಗಳು ಬಂದರೆ ಸಾಮಾನ್ಯವಾಗಿ ಈ ಸೀಸನ್ನಲ್ಲಿ, ಚಳಿಗಾಲ ಸೀಸನ್ನಲ್ಲಿ ಇದಕ್ಕೆ ಸಪೋರ್ಟಿವ್ ಆಗಿರೋದ್ರಿಂದ ವೆದರು ಸಾಮಾನ್ಯವಾಗಿ ಅಷ್ಟು ರೋಗ ಬರೋದಿಲ್ಲ. ಬಂದರೆ ಬೂದಿ ರೋಗ ಬರುತ್ತೆ, ಇಲ್ಲಾಂದರೆ ಅಣ್ಣೆಲೆ ರೋಗ ಅಂತ ಬರುತ್ತೆ. ಅಣ್ಣೆಲೆ ರೋಗ ಮತ್ತು ಬೂದಿ ರೋಗ ಯಾವಾಗ ಬರುತ್ತೆ ಅಂದರೆ ತುಂಬ ಒತ್ತು ಬಿಟ್ಟಾಗ. ಅಂದರೆ ತುಂಬ ಒತ್ತಂದರೆ ಈಗ ಸಾಮಾನ್ಯವಾಗಿ ಒಂದು ಗಿಡದಿಂದ ಒಂದು ಗಿಡಕ್ಕೆ ಮೂರು ಇಂಚಿನಿಂದ ನಾಲ್ಕು ಇಂಚು ಗ್ಯಾಪ್ ಕೊಡಬೇಕಾಗತ್ತೆ. ನಾವು ಹತ್ತತ್ರ ಒಂದು ಇಂಚ್ ಎರಡು ಇಂಚಲ್ಲಿ ಒಂದು ಎರಡು ಮೂರು ಬಿಟ್ಟಾಗ ರೋಗ ಬರೋ ಚಾನ್ಸ್ ತುಂಬ ಇರುತ್ತೆ. ಅದನ್ನು ನೋಡ್ಕೋಬೇಕು. ಅದನ್ನು ಒಂದು ತಿಂಗಳಿಂದ ಒಳಗಡೆ ಅದನ್ನು ಒತ್ತುವರಿ ತೆರವು ಮಾಡೋದಂದರೆ ಅದನ್ನು ಒತ್ತುವರಿಗಳನ್ನೆಲ್ಲ ಬಿಡಿಸಿ ಒಂದು ರೇಂಜಿಗೆ ಇಟ್ಕೋಬೇಕು. ಆಮೇಲೆ ಗೊಬ್ಬರಗಳು ಅಷ್ಟೇ, ಕೆಮಿಕಲ್ ಗೊಬ್ಬರಗಳು ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಒತ್ತು ತೆಗೆದ ನಂತರ ಒಂದು ಎರಡು ಚೀಲ ಒಂದು ಎಕರೆಗೆ ಹದಿನೈದು ಹದಿನೈದು ಗೊಬ್ಬರ ಕೊಡಿ, ಸಾಕಾಗುತ್ತೆ. ಆಮೇಲೆ ಸೊಪ್ಪು ಇನ್ನೂ ಚೆನ್ನಾಗಿ ಬೆಳಿಬೇಕಂತೇಳಿ ಗೊಬ್ಬರಗಳು ಯಥೇಚ್ಛವಾಗಿ ಕೊಡಬೇಡಿ. ಯಾಕೆಂದರೆ ಬರ್ತಕ್ಕಂಥ ವ್ಯಾಪಾರದವರು ಸೊಪ್ಪು ನೋಡಿ ದುಡ್ಡು ಕೊಡೋದಿಲ್ಲ, ಗಡ್ಡೆನ ಕಿತ್ತು ಗಡ್ಡೆ ನೋಡಿ ಒಳಗಡೆ ದುಡ್ಡು ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟು ಮತ್ತು ಗಮನಿಸಬೇಕಾಗಿರೋ ಅಂಶ ಅಂತ ಹೇಳ್ಬೋದು. ಇನ್ನು ಕ್ಯಾರೆಟ್ ಕೃಷಿನಲ್ಲಿ ತೆಳುವಾಗಿದ್ದರೆ ನಮಗೆ ಹಾರ್ವೆಸ್ಟ್ ಆಲ್ಮೋಸ್ಟು ಎರಡೂವರೆ ತಿಂಗಳಿಗೆ, ಎರಡು ತಿಂಗಳ ಮೇಲೆ ಹತ್ತು ದಿವ್ಸಕ್ಕೇ ಬಂದ್ಬಿಡುತ್ತೆ ಹಾರ್ವೆಸ್ಟ್ ಅನ್ನೋದು. ಮಳೆಗಾಲದಲ್ಲಾದರೆ ಹತ್ತತ್ರ ನಮಗೆ ಮೂರು ತಿಂಗಳವರೆಗೂ ವೆಯ್ಟ್ ಮಾಡ್ತಾರೆ. ಯಾಕಂದರೆ ಆಗ ಸೇಮ್ ಸೈಜ್ ಬರೋದು ಸ್ವಲ್ಪ ಲೇಟಾಗುತ್ತೆ ಅಂತಲೇ ಹೇಳ್ಬೋದು. ಈಗ ಎರಡು ತಿಂಗಳು ಹತ್ತು ದಿವ್ಸಕ್ಕೆ ಹಾರ್ವೆಸ್ಟ್ ಮಾಡ್ಬೋದು. ಎರಡೂವರೆ ತಿಂಗಳ ಮೇಲೆ ಬಿಟ್ಟರೆ ಫಿಫ್ಟಿ ಪರ್ಸೆಂಟ್ ಡ್ಯಾಮೇಜ್ ಆಗುತ್ತೆ. ಇನ್ನು ಇದರಲ್ಲಿ ಕೆಮಿಕಲ್ ಕ್ರೂಗಳನ್ನು ಆದಷ್ಟು ಕಡಿಮೆ ಮಾಡ್ಕೋಬೇಕು. ಈಗ ಗಡ್ಡೆಗೆ ಹುಳು ಕೊರ್ಕೊಂಡೋಗುತ್ತೆ ಅನ್ನೋದು ಕೆಲವರು ಸುಮಾರು ನಾಲ್ಕು ಸಲ ಐದು ಸಲ ನೀರಲ್ಲಿ ಔಷಧಿನ ಬಿಡ್ತಾರೆ. ಅದು ಯಾವುದೇ ಕಾರಣಕ್ಕೂ ಆ ಥರ ಬಿಡಬೇಡಿ. ತುಂಬ ಕೆಮಿಕಲ್ಸ್ ನೆಲಕ್ಕೆ ನೀರಲ್ಲಿ ಬಿಟ್ಟಾಗ ಮೈಕ್ರೋ ಆರ್ಗಾನಿಸಮ್ ಇರ್ತಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದ್ರ ಮೇಲೆ ಎಫೆಕ್ಟ್ ತೋರಿಸೇ ತೋರಿಸುತ್ತೆ. ಆದ್ದರಿಂದ ಅಷ್ಟು ಬಿಡೋ ಅವಶ್ಯಕತೆ ಇರೋದಿಲ್ಲ. ಮೂಲಂಗಿ ಕೃಷಿನಲ್ಲಿ ಬಿಡಲೇಬೇಕು. ಯಾಕೆಂದರೆ ಮೂಲಂಗಿ ಕೃಷಿನಲ್ಲಿ ಮಣ್ಣಲ್ಲಿ ಆ ಹುಳ ಬರೋದ್ರಿಂದ, ಕ್ಯಾರೆಟ್ ಕೃಷಿನಲ್ಲಿ ಮಣ್ಣು ಅಲ್ಲಿ ಹುಳ ಬರೋದಿಲ್ಲ. ಅದೇನಿದ್ರು ನಮ್ಮ ಎಲೆ ಮೇಲ್ಗಡೆ ರಂಗೋಲಿ ಇರುತ್ತಲ್ಲ ಲೀಫ್ ಮೈನರು, ಅದನ್ನೇ ಎಲೆನ ಕೊರ್ಕೊಂಡೋಗಿ ಎಲೆ ಮುಖಾಂತರ ದಿನ ಅದು ಕ್ಯಾರೆಟ್ ಗಡ್ಡೆಗೆ ಹೋಗಿ ಅಲ್ಲಿ ಕೊರೆಯೋದು ಅನ್ನೋದು ಸುಮಾರು ಜನಕ್ಕೆ ಗೊತ್ತಿಲ್ಲದಿರೋ ವಿಚಾರ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಇವತ್ತಿನ ನಮ್ಮ ತೋಟದಲ್ಲಿ ನಮ್ಮ ಕೃಷಿ ಓಡಾ ಯಾವ ರೀತಿ ಇದೆ ಅಂತ ಓಡಾಡ್ಕೊಂಡು ವಿಡಿಯೋ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.